ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಹೇಗಾದರೂ ಮಾಡಿ ವಿದ್ಯೆಗೆ ಸಹಾಯ ಮಾಡಬೇಕು ಅಂತ ಭದ್ರನು ಕೂಡ ಅಮ್ಮಮ್ಮನ ಹತ್ರ ಮಾತಾಡ್ತಾ ಇರ್ತಾನೆ. ಅಮ್ಮಮ್ಮ, ನೀನು ಇನ್ನೂ ಯಾವ ಕಾಲದಲ್ಲಿ ಇದೆಯಾ? ಇದು ಇಪ್ಪತ್ತೊಂದನೇ ಶತಮಾನ, ಇಲ್ಲಿ ಯಾವುದು ಕೂಡ ನಂಬಿಕೆ ಇಲ್ಲ, ಎಲ್ಲ ಬರೀ ಮೂಢನಂಬಿಕೆ ಅಂತ ಹೇಳಿದ ತಕ್ಷಣ ಸಾಕು ಸುಮ್ಮನೆ ಇರೋ, ನಿಂತರ ಕಾರಣ ಗೊತ್ತಿಲ್ಲದೆ ಇರೋರು ಇದನ್ನ ಮೂಢನಂಬಿಕೆ ಅಂತ ಹೇಳ್ತಾರೆ, ಅದಕ್ಕೆ ನಿಜವಾದ ಕಾರಣ ಇದೆ ಅಂತ ಹೇಳ್ದಾಗ, ನಮ್ಮಮ್ಮ ನೀನು ಶಾಸ್ತ್ರ ಸಂಪ್ರದಾಯ ಅಂತ ಮಾತಾಡ್ತೀಯ, ವಿದ್ಯೆನ ತವ್ರ ಮನೆಗೆ ಕಳ್ಸೋದಿಲ್ಲ ಅಂತ ಹೇಳ್ತೀಯ, ಹಾಗಿದ್ರೆ ಏನ್ ಮಾಡ್ತೀಯ ನೀನು ಅಂತ ಭದ್ರ ಕೇಳಿದಾಗ, ಅವಳು ಎಲ್ಗೂ ಹೋಗೋದಿಲ್ಲ, ಅವಳು ಇಲ್ಲೇ ಇರ್ತಾಳೆ ಅಂತ ಹೇಳ್ತಾರೆ.
ಏನ
ಆಗಲ್ಲ ಮಮ್ಮ, ಈ ಆಷಾಢದಲ್ಲಿ ಅವಳು ತವ್ರ ಮನೆಗೆ ಹೋಗ್ಬೇಕು ತಾನೆ ಅಂದಾಗ, ನೋಡು ವಿದ್ಯೆ ನನಗೆ ಮಾತು ಕೊಟ್ಟಿದ್ದಾಳೆ, ಅವಳು ತುಂಬ ಚೆನ್ನಾಗಿ ಅಡುಗೆ ಕಲಿತು ನಮ್ಮೆಲ್ಲರಿಗೂ ಕೂಡ ಒಂದಡೆ ಒಂದೊತ್ತು ಊಟನ ಬಡಿಸಿದಾದ್ಮೇಲೆ ಅವಳು ತವ್ರ ಮನೆಗೆ ಹೋಗಬೇಕು, ಅಲ್ಲಿ ತನಕ ನಾನು ಅವಳನ್ನ ಎಲ್ಲಿಗೂ ಕೂಡ ಕಳಿಸೋದಿಲ್ಲ ಅಂತ ಹೇಳಿದಾಗ, ಅಲ್ಲ ಮಮ್ಮೋ ನೀನು ಈ ರೀತಿ ಮಾತಾಡಿದ್ರೆ ಹೆಂಗೇಳು ಅಂತ ಭದ್ರ ಹೇಳ್ತಾನೆ. ನೋಡೋ, ನಾನು ಮಾತ್ರ ವಿದ್ಯೆನ ಎಲ್ಗೂ ಕಳಿಸೋದಿಲ್ಲ, ಅವಳು ಇಲ್ಲೇ ಇರ್ತಾಳೆ, ಹಂಗಂತ ಅವಳನ್ನ ನಿನ್ನ ರೂಮಲ್ಲಿ ಮಲ್ಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಏನಮ್ಮಮ್ಮ ಮಾತಾಡ್ತಾ ಇದೀಯಾ, ನನ್ನ ಹೆಂಡ್ರನ್ನ ನನ್ನ ರೂಮಲ್ಲೇ ಬಿಡೋದಿಲ್ಲ, ಹಾಗಿದ್ರೆ ಈ ಅಮ್ಮ ಏನು ಮಾಡೋಕೆ ಹೊರಟಿದೆ ಅಂತ ಭದ್ರ ಬೈಕೊಂಡು, ಹಾಗಿದ್ರೆ ಅಮ್ಮಮ್ಮ ವಿದ್ಯೆ ಎಲ್ಲಿ ಮಲ್ಕೊಳ್ತಾಳೆ ಅಂತ ಕೇಳ್ತಾನೆ. ಇನ್ನೆಲ್ಲಿ ಮಲ್ಕೊಳ್ತಾಳೆ, ನನ್ನ ಜೊತೆಗೆ ನನ್ನ ಕೋಣೆಗೆ ಮಲ್ಕೊಳ್ತಾಳೆ ಅಂತ ಹೇಳಿದ ತಕ್ಷಣ, ಅಮ್ಮಮ್ಮ ಏನು ಮಾಡ್ತಾ ಇದೀಯ ನೀನು, ಅಲ್ಲ ನಿನ್ನ ಜೊತೆಗೆ ನಿನ್ನ ಕೋಣೆಗೆ ಮಲ್ಕೋಬೇಕಾ, ಅದೆಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಯಾಕೆ ನಿನ್ನ ರೂಮಿಗೆ ಕಳಿಸ್ಬೇಕಾ ಅಂತ ಹೇಳಿದಾಗ, ಆಗಲ್ಲ ಅಮ್ಮಮ್ಮ, ಬೇಕಿದ್ರೆ ಚಿತ್ರ ರೂಮಲ್ಲಿ ಮಲ್ಕೊಳ್ಳಿ ಬಿಡು ಅಂತ ಹೇಳ್ತಾನೆ. ಯಾಕೆ ನೀನು ಛತ್ರಿ ಬುದ್ಧಿ ತೋರ್ಸಕ ಅಂತ ಹೇಳ್ತಾರೆ. ಅವಾಗಂತೂ ಭದ್ರಾಗೆ ತಲೆ ಕೆಟ್ಟು ಹೋಗ್ತಾ ಇರುತ್ತೆ.
ಅವಾಗ
ಅಮ್ಮಮ್ಮ ಕೂಡ ಕೋಪ ಮಾಡ್ಕೊಂಡು, ನೀನೇನೆ ಹಾಗೆ ನಿಂತ್ಕೊಂಡು ನೋಡ್ತಾ ಇದೀಯಾ, ಹೋಗು ಹೋಗಿ ನಿನ್ನ ರೂಮಲ್ಲಿರೋ ಬಟ್ಟೆ ಎಲ್ಲ ತೊಗೊಂಡು ಬಂದು ನನ್ನ ರೂಮಲ್ಲಿ ಇಡು ಅಂತ ಹೇಳಿದಾಗ, ಈ ಕಡೆ ಭದ್ರ ಕೂಡ ವಿದ್ಯೆಗೆ ಬೇಡ ಬೇಡ ಅಂತ ಹೇಳ್ತಾ ಇರ್ತಾನೆ. ನಾನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸರಿ ಅಜ್ಜಿ ಆಯ್ತು ಅಂತ ಹೇಳ್ಬಿಟ್ಟು ವಿದ್ಯಾ ಬಟ್ಟೆನ ತಗೊಂಡ್ ಬರಕ್ ಹೋಗ್ತಾಳೆ. ಅವಾಗ ಕ್ವಾಟ್ಲೆ ಕೂಡ ಭದ್ರನ ನೋಡಿ ನಗ್ತಾ ಇರ್ತಾನೆ. ಇನ್ನು ಚಿತ್ರ ಕೂಡ ಸದ್ಯ ನನ್ನ ರೂಮಿಗೆ ಬರ್ಲಿಲ್ಲ ಅಂತ ಸಮಾಧಾನ ಆಗ್ಬಿಡ್ತಾಳೆ. ಇನ್ನು ವಿದ್ಯೆ ಕೂಡ ಲಗೇಜ್ನೆಲ್ಲ ತಗೊಂಡು ಅಮ್ಮಮ್ಮ ರೂಮ್ಗೆ ಬಂದು ಎಲ್ಲ ಬಟ್ಟೆನೂ ಕೂಡ ಇಟ್ಟು ಇವಾಗ ಮಲ್ಗೋ ಟೈಮಲ್ಲಿ ದೇವ್ರ ಶ್ಲೋಕನ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಅಜ್ಜಿ ಕೂಡ ಬರ್ತಾರೆ. ಬಂದಿದ ತಕ್ಷಣ ವಿದ್ಯೆ ಹೇಳೋದನ್ನ ನೋಡ್ಕೊಂಡು ಹಾಗೆ ಕೂತಿರ್ತಾರೆ. ಏನೇ ಅದು, ಏನೋ ಶ್ಲೋಕ ಎಲ್ಲ ಹೇಳ್ತಾ ಇದೆಯಾ ಅಂದಿದ ತಕ್ಷಣ, ಅಜ್ಜಿ ರಾತ್ರಿ ಹೊತ್ತು ಕೆಟ್ಟ ಕನಸು ಬೀಳ್ಬಾರ್ದು ಅಂದ್ರೆ ಈ ಮಂತ್ರನ ಹೇಳಿ ಮಲ್ಕೋಬೇಕಂತೆ, ಅವಾಗ ನಮ್ಮ ಮನಸ್ಸಲ್ಲಿ ಯಾವುದೇ ಥರದ ಕೆಟ್ಟ ಆಲೋಚನೆನೂ ಬರೋದಿಲ್ಲ, ಕೆಟ್ಟ ಕನಸು ಕೂಡ ಬೀಳೋದಿಲ್ಲ ನಮ್ಮಮ್ಮ ಹೇಳ್ತಾ ಇದ್ರು ಅಂದಾಗ, ಹೌದು ಕಣಮ್ಮ, ನಿಮ್ಮಮ್ಮ ಕೆಲ್ಸಕ್ಕೆ ಬೇಕಾಗಿರೋ ಒಂದು ಕೆಲಸನೂ ಕೂಡ ಕಲಿಸಿಲ್ಲ, ಆದರೆ ಇಂಥದ್ದು ಮಾತ್ರ ತುಂಬ ಚೆನ್ನಾಗಿ ಕಲಿಸಿದಾಳೆ ಅಂತ ಹೇಳಿದ ತಕ್ಷಣ ವಿದ್ಯೆಗೆ ಬೇಜಾರಾಗ್ಬಿಡುತ್ತೆ. ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಇಂಥದ್ದಾದರೂ ಕಲಿಸಿದಾಳಲ್ವ ನಿಮ್ಮಮ್ಮ ಅಂತ ಹೇಳಿದ ತಕ್ಷಣ ಮತ್ತೆ ವಿದ್ಯೆಗೆ ಖುಷಿಯಾಗ್ಬಿಡುತ್ತೆ. ಸರಿ ಅಜ್ಜಿ ಆಯಿತು, ಗುಡ್ ನೈಟ್ ಅಂತ ವಿದ್ಯೆ ಹೇಳ್ದಾಗ ಏನೇ ಅದು ಅಂತ ಕೇಳ್ತಾಳೆ. ಅಜ್ಜಿ ಗುಡ್ ನೈಟ್ ಅಂದರೆ ಶುಭರಾತ್ರಿ ಅಂತ ಅರ್ಥ ಅಂತ ವಿದ್ಯೆ ಹೇಳ್ದಾಗ, ಸರಿ ಆಯಿತು ನಿನಗೂ ಕೂಡ ಅದೇ ಮಲ್ಕೋ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಕ್ವಾಟ್ಲೆ ಕೂಡ ಮಲಗಿರ್ಬೇಕಾದ್ರೆ ಅಲ್ಲಿಗೆ ಭದ್ರ ಕೂಡ ಬರ್ತಾನೆ. ಎಷ್ಟೇ ಎದ್ದೇಳ್ಸೋಕೆ ಟ್ರೈ ಮಾಡಿದ್ರು ಕೂಡ ಅಯ್ಯೋ ಏನಪ್ಪ ಈಗಿನ ಕಾಲದಲ್ಲಿ ಸೊಳ್ಳೆ ಕೂಡ ಹೊಡಿತಾ ಇದ್ದಾವೆ ಅಂತ ಕ್ವಾಟ್ಲೆ ಎದ್ದೇಳ್ತಾನೆ.
ಲೋ ಕ್ವಾಟ್ಲೆ ಎದಳು ಅಂದಿದ ತಕ್ಷಣ ಅಣ್ತಮ್ಮ ಏನೋ ಇಷ್ಟೊತ್ತಲ್ಲಿ ಅಂತ ಕೇಳ್ತಾನೆ. ಏನಿಲ್ಲ ಕಣೋ, ನನಗೂ ಕೂಡ ನಿದ್ದೆ ಬರ್ತಾ ಇಲ್ಲ, ವಿದ್ಯೆಗೋಸ್ಕರ ಓಡಾಡ್ತಾ ಇದ್ದೀನಿ ಅಲ್ವಾ, ವಿದ್ಯೆಗೂ ಕೂಡ ನಂತರನೇ ಆಗಿರ್ಬೋದು ಅಲ್ವಾ, ಅವಳು ಎಚ್ಚರವಾಗಿರ್ತಾಳೆ ಅಲ್ವಾ ಅಂದಿದ ತಕ್ಷಣ ಅಣ್ತಮ್ಮ ಇಷ್ಟೊತ್ತಲ್ಲಿ ಬಂದು ನನ್ನನ್ನು ಯಾಕೋ ಕೇಳ್ತಾ ಇದ್ದೀಯಾ, ಅಲ್ಲ ನನಗೆ ಇವಾಗ ಅನಿಸ್ತಾ ಇದೆ ಸೊಳ್ಳೆಗೆ ಕಾಯಿಲ್ನಾದರೂ ಇಡ್ಬೋದು, ಈ ತಿಗಣೆಗಳಿಗೆ ಔಷಧಿ ಇಡ್ಬೋದು, ಆದರೆ ಈ ಹೊಸ್ದಾಗಿ ಮದುವೆ ಆಗಿರೋರಿಗೆ ಏನಪ್ಪ ಮಾಡೋದು ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ ಅಮ್ಮಮ್ಮ ಅಂತೂ ಫುಲ್ ಜೋರಾಗಿ ಗೊರಕೆ ಹೊಡೆಯೋಕೆ ಶುರು ಮಾಡ್ತಾರೆ. ವಿದ್ಯಾಗಂತೂ ನಿದ್ದೆನೇ ಬರ್ತಾ ಇರಲ್ಲ. ಏನಪ್ಪ ಇದು ಗೊರಕೆ ಸೌಂಡು ಈ ರೀತಿ ಇದೆ, ಇದೇನಾದರೂ ಜನ್ರೇಟರ ಬರ್ತಾ ಬರ್ತಾ ಇನ್ನೂ ಜಾಸ್ತಿನೇ ಆಗ್ತಾ ಇದೆ, ಕಡಿಮೆ ಆಗೋ ಥರ ಕಾಣ್ತಾನೆ ಇಲ್ವಲ್ಲ ಅಂತ ವಿದ್ಯೆ ಅನ್ಕೊಳ್ತಾಳೆ. ಅಯ್ಯೋ ಅಣ್ತಮ್ಮ, ನಂಗೆ ಕೇಳಿದ್ದಕ್ಕೆ ಹೇಳು, ವಿದ್ಯೆ ಕೂಡ ನಂತರ ಎದ್ದಿರ್ತಾಳೆ ಅಲ್ವಾ ಅಂತ ಹೇಳ್ದಾಗ, ಅಯ್ಯೋ ದೇವರೇ, ಮೊಸಳೆ ಬಾಯಿದ್ದ ಬೇಕಿದ್ರೂ ತಪ್ಪಿಸ್ಕೋಬೋದು, ಆದರೆ ಈ ಹೊಸ್ದಾಗಿ ಮದುವೆ ಮಾಡ್ಕೊಂಡಿರ್ತಾರಲ್ವ ಇವ್ರ ಕೈಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ನಾನು ಮಾತ್ರ ಇಲ್ಲಿ ಮಲಗೋದಿಲ್ಲ, ನಾನು ಹೊರಗೆ ಹೋಗಿ ಮಲ್ಕೊಳ್ತೀನಿ ಅಂದಾಗ ಕ್ವಾಟ್ಲೆ ಸ್ವಲ್ಪ ನನ್ನ ಮಾತು ಕೇಳು ಅಂದಾಗ, ಅಣ್ತಮ್ಮ ನಿನ್ನ ಕಾಲಿಗೆ ಬೇಕಾದರೂ ಮುಗಿತೀನಿ, ನನ್ನನ್ನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಮಲ್ಗಕ್ಕೆ ಹೋಗ್ತಾನೆ. ಅಯ್ಯೋ ಕ್ವಾಟ್ಲೆ ಹೇಳ್ದಾಗೆ ವಿದ್ಯೆ ಕೂಡ ನಂತರ ಎದ್ದು ನನಗೋಸ್ಕರ ಕಾಯ್ತಾ ಇರ್ತಾಳೆ ಅಲ್ವಾ ಅಂತ ಭದ್ರ ಅನ್ಕೊಂಡಾಗ ಈ ಕಡೆ ವಿದ್ಯೆಗಂತೂ ಅಯ್ಯೋ ನನಗೆ ಈ ರೀತಿ ಗೊರಕೆ ಇದ್ರೆ ರಾತ್ರಿ ಇಡೀ ನಿದ್ದೆ ಬರೋದಿಲ್ಲ, ಇವತ್ತು ರಾತ್ರಿ ಇಡೀ ನಿದ್ದೆ ಆಗೋದಿಲ್ಲ ಅಂತ ಭಯ ಪಡ್ತಾ ಇರ್ತಾಳೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ವಿದ್ಯಾಗಂತೂ ತುಂಬಾನೇ ನಿದ್ದೆ ಬರ್ತಾ ಇರುತ್ತೆ. ಅವಾಗ ಅವ್ರ ಅತ್ತೆ ಬಂದ್ಬಿಟ್ಟು, ವಿದ್ಯಾ ತಗೊಳಮ್ಮ ಈ ಕಾಫಿನ ತಗೊಂಡೋಗಿ ನಿಮ್ಮ ದೊಡ್ಡ ಮಾವ ಮತ್ತು ಚಿಕ್ಕ ಮಾವ ಇಬ್ರಿಗೂ ಕೂಡ ಕೊಟ್ಬಾ ಅಂದಾಗ ಸರಿ ಅತ್ತೆಮ್ಮ ಅಂತ ಹೇಳ್ಬಿಟ್ಟು ತಗೊಂಡು ಬರ್ತಾಳೆ. ನಿದ್ದೆಗಣ್ಣಲ್ಲಿ ಇರೋದ್ರಿಂದ ಆ ಕಾಫಿ ಕಪ್ನ ಕೈಯಲ್ಲಿ ಕೊಡೋದ್ಬಿಟ್ಟು ಸಡನ್ ಆಗಿ ಕೆಳಗೆ ಬಿಟ್ಬಿಡ್ತಾಳೆ.
ಅವಾಗ.
ಅವ್ರ ಮಾವ ತುಂಬಾನೇ ಕೋಪ ಮಾಡ್ಕೊಂಡು, ಕಣ್ಣೇನಾದ್ರೂ ನೆತ್ತಿ ಮೇಲೆ ಇಟ್ಕೊಂಡಿದೀಯ, ಸರಿಯಾಗಿ ನೋಡ್ಬೇಕು ತಾನೆ ಅಂದಿದ ತಕ್ಷಣ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ವಿದ್ಯೆ ಕಾಫಿ ಚೆಲ್ಲಿರೋದನ್ನ ನೋಡ್ಬಿಟ್ಟು, ಏ ವಿದ್ಯೆ ನಿನಗೆ ಸ್ವಲ್ಪನೂ ಕೂಡ ಕೆಲಸ ಮಾಡೋಕ್ ಬರೋದಿಲ್ಲ ಅಲ್ಲ, ಒಂದು ಕಪ್ ಕಾಫಿನೂ ಕೂಡ ಕೊಡೋಕ್ ಬರೋದಿಲ್ವಲ್ಲೇ, ಇಂಥ ಕೆಲಸನ ನಿಮ್ಮಮ್ಮ ನಿನಗೆ ಕಲ್ಸಿರೋದು ಅಂತ ಅಮ್ಮಮ್ಮ ಬೈತಾ ಇರಬೇಕಾದ್ರೆ ವಿದ್ಯೆಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಹಾಗಿದ್ರೆ ಭದ್ರ ಮತ್ತೆ ಯಾವ ರೀತಿ ವಿದ್ಯೆನ ಸೇವ್ ಮಾಡ್ತಾನೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.